ಕೊಪ್ಪಳ ಲೋಕಸಭಾ ಸಂಸದರಾದ ಶ್ರೀ ರಾಜಶೇಖರ್ ಹಿಟ್ನಾಳ್, ಕೊಪ್ಪಳ ಉಸ್ತುವಾರಿ ಸಚಿವರಾದ ಸನ್ಮಾನ್ಯ ಶ್ರೀ ಶಿವರಾಜ್ ತಂಗಡಗಿಯವರು ರಾತ್ರಿ ಒಂದು ಗಂಟೆಯವರೆಗೆ ತುಂಗಭದ್ರಾ ಡ್ಯಾಂನ ಅಧಿಕಾರಿಗಳೊಂದಿಗೆ ನೀರು ಪೋಲಾಗದಂತೆ ಆದಷ್ಟು ಬೇಗ ಗೇಟ್ ತಯಾರಿಸಲು ಚರ್ಚಿಸಿದರು. ಈಗಾಗಲೇ ಹೈದರಾಬಾದ್ನ ಗೇಟ್ ತಜ್ಞರಾದ ಕನ್ನಯ್ಯ ನಾಯ್ಡು ಅವರಿಂದ ಗೇಟ್ ವಿನ್ಯಾಸದ ಮಾಹಿತಿ ಪಡೆಯಲಾಗಿದೆ. ಜೊತೆಗೆ ಹೊಸಪೇಟೆಯ ಹಿಂದೂಸ್ತಾನ್ ಇಂಜಿನಿಯರಿಂಗ್, ನಾರಾಯಣ ಇಂಜಿನಿಯರಿಂಗ್ ಕಂಪನಿಗಳು ಗೇಟ್ ಸಿದ್ಧಪಡಿಸುವ ಕಾರ್ಯ ಆರಂಭಿಸಿದ್ದಾರೆ. ಇದರ ಜೊತೆಗೆ ಪರ್ಯಾಯವಾಗಿ ಜಿಂದಾಲ್ ಜೆಎಸ್ಡಬ್ಲ್ಯೂ ಗೇಟ್ ತಜ್ಞರು ಹಾಗೂ ಇಂಜಿನಿಯರ್ಗಳ ತಂಡವನ್ನ ಕೊಪ್ಪಳ ಸಂಸದರು, ಕೊಪ್ಪಳ ಉಸ್ತುವಾರಿ ಸಚಿವರು ತಡರಾತ್ರಿ ಡ್ಯಾಂಗೆ ಕರೆಸಿಕೊಂಡು ಗೇಟ್ ನಿರ್ಮಿಸಲು ಚರ್ಚಿಸಿದರು. ಈ ಸಂದರ್ಭದಲ್ಲಿ ಕೊಪ್ಪಳ ಜಿಲ್ಲಾಧಿಕಾರಿ ಶ್ರೀ ನಳಿನ್ ಅತುಲ್ ರವರು, ಕೊಪ್ಪಳ ತಹಶೀಲ್ದಾರರು ಹಾಜರಿದ್ದರು.